ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ನಲವತ್ತೊಂದು. ದಾನು ಅವರು ಅದಿತಿ ಇದ್ದ ಬೆಡ್ ಹತ್ರ ಬಂದವರು ಪಕ್ಕದಲ್ಲೇ ಒಂದು ಚೇರ್ ಹಾಕ್ಕೊಂಡು ಅವಳ ತಲೆಯನ್ನ ಸವರ್ತಾ ಕೂತ್ಕೊಂಡ್ರು. ಕಾರಲ್ಲಿ ಕೂತಿದ್ದ ವಸಿಷ್ಠನ ಮನಸ್ಸು ರಾಡಿಯಾಗಿತ್ತು. ತಾನು ನಿನ್ನೆ ರಾತ್ರಿ ಅವಳ ಹತ್ರ ಆ ರೀತಿ ನಡ್ಕೋಬಾರ್ದಾಗಿತ್ತು. ಛೇ, ಅವಳಿಗೆ ನಾನು ಇಷ್ಟ ಇಲ್ಲ ಅಂದಾಗ ನಾನ್ಯಾಕೆ ಅವಳ ಮೇಲೆ ಕೋಪ ಮಾಡ್ಕೋಬೇಕು? ಅವಳು ನನ್ನ ಜೀವನಕ್ಕೆ ಬಂದ ನಂತರ ಅಂತಹ ದೊಡ್ಡ ಬದಲಾವಣೆಗಳೇನೂ ಆಗಿಲ್ಲ. ಇಬ್ಬರು ಇನ್ಮುಂದೆ ಗಂಡ ಹೆಂಡತಿಯಾಗಿ ಇರೋಣ ಅಂತ ಕೇಳಿದ್ದೆ ಅಷ್ಟೆ. ಆದರೆ ಅವಳು ಒಪ್ಪಲಿಲ್ಲ. ಅವಳು ನನ್ನ ನಿರ್ಧಾರವನ್ನೇ ಅನುಸರಿಸಬೇಕು ಅಂತಂದರೆ ಹೇಗೆ? ಎಲ್ರಿಗೂ ಅವರವರ ಜೀವನದ ಸಂಗಾತಿ ಹೀಗೆ ಇರಬೇಕು ಅಂತ ಆಸೆ ಕನಸು ಇರುತ್ತೆ. ಇವಳಿಗೂ ಹಾಗೆ ಇರ್ಬೋದಲ್ವಾ? ಅದನ್ನು ಅವಳು ಆ ಹುಡುಗನಲ್ಲಿ ಹುಡುಕೊಂಡಿರ್ಬೋದು. ಹೌದು, ಇನ್ಮುಂದೆ ನಾನು ಅವಳ ತಂಟೆಗೆ ಹೋಗದೆ ಅವಳ ಪಾಡಿಗಳನ್ನು ಬಿಟ್ಬಿಡೋಣ ಅಂತ ಅಂದ್ಕೊಂಡೋನು ಮನೆ ಕಡೆ ಕಾರನ್ನು ಡ್ರೈವ್ ಮಾಡ್ದ. ಮನೆಗೆ ಬಂದಾಗ ಗಜಲಕ್ಷ್ಮಿಯವರು ಆಗಷ್ಟೇ ಎದ್ದಿದ್ರು. ಅವರಿಗೆ ತಾನೇ ಕಾಫಿ ಮಾಡಿ ಕೊಟ್ಟೋನು, ಅದಿತಿಗೆ ಜ್ವರ ಬಂದಿದೆ ಅಮ್ಮ, ಹಾಗಾಗಿ ದಾನು ಆಂಟಿ ಅವಳ ಜೊತೆಗೆ ಇದ್ದಾರೆ, ಗಾಬರಿ ಆಗುವಂಥದ್ದೇನೂ ಇಲ್ಲ ಅಂತ ಸಮಾಧಾನ ಮಾಡ್ದೋನು ಹೋಟೆಲ್ನಿಂದ ತಿಂಡಿಯನ್ನು ಆರ್ಡರ್ ಮಾಡಿದ್ದ. ಮುಂದೆ ತಿಂಡಿ ಆರ್ಡರ್ ಮಾಡಿದ ನಂತರ ವಾರುಣಿಗೆ ಹೇಳಿ ತನ್ನ ರೂಮ್ ಸೇರ್ದ ವಸಿಷ್ಠ. ಸ್ನಾನ ಮುಗಿಸಿ ಆಫೀಸ್ಗೆ ಸೂಟ್ ಹಾಕುವಾಗ ತನ್ನ ವಾರ್ಡ್ರೋಬ್ನಲ್ಲಿ ಒಪ್ಪವಾಗಿ ಐರನ್ ಮಾಡಿ ಜೋಡಿಸಿಟ್ಟಿದ್ದ ಅವನ ಬಟ್ಟೆಗಳು ಕಣ್ಣಿಗೆ ಬಿದ್ದಾಗ ಮತ್ತೆ ಅದಿತಿಯ ಮುಖವೇ ಅವನ ಕಣ್ಮುಂದೆ ಬಂತು. ಅದರ ಹಿಂದೆಯೇ ಹಿಂದಿನ ದಿನ ವಾರುಣಿ ಹೇಳಿದ ಮಾತುಗಳು ನೆನಪಾದ್ವು. ಕೋಪದಲ್ಲಿ ಅವಳಿಗೆ ಕೊಟ್ಟಿರೋ ಫೈಲ್ಗಳನ್ನು ನೆನಪು ಮಾಡಿಕೊಂಡ. ತನ್ನ ಕಂಪ್ನಿಯಲ್ಲಿ ಎರಡು ಫೈಲ್ಗಳನ್ನು ಈ ರೀತಿ ಚೆಕ್ ಮಾಡೋಕೆ ಒಂದು ದಿನ ತಗೋತಾರೆ. ಆದರೆ ಅದಿತಿ ನಾನು ಕೊಟ್ಟ ನಾಲ್ಕು ಫೈಲ್ಗಳನ್ನು ಚೆಕ್ ಮಾಡಿಟ್ಟಿದ್ಲು. ಛೇ, ಅವಳಿಗೆ ಮನೆ ಕೆಲಸನೇ ಹೆಚ್ಚಾಗಿದೆ. ಅಂಥದ್ರಲ್ಲಿ ಅವಳನ್ನು ಆಫೀಸಿನ ಕೆಲಸಕ್ಕೂ ತಾನು ಗೋಳು ಹುಯ್ಕೊಂಡಿರೋದಕ್ಕೆ ಅವನ ಮೇಲೆ ಅವನಿಗೆ ಅಸಹ್ಯ ಆಯಿತು. ಇನ್ಮುಂದೆ ಅವಳು ಮನೆ ಕೆಲಸ ಮಾಡಿಕೊಂಡೇ ಇದ್ದು ಬಿಡಲಿ, ತನ್ನಿಂದ ಇನ್ಮುಂದೆ ಅವಳಿಗೆ ಯಾವ ನೋವು ಆಗಬಾರ್ದು, ಇದ್ದಷ್ಟು ದಿನ ಈ ಮನೆಯಲ್ಲೇ ಇದ್ಕೊಂಡು ಹೋಗಲಿ ಅಂತ ಅಂದ್ಕೊಂಡೋನು ಆಫೀಸ್ಗೆ ಹೋಗುವ ಸಲುವಾಗಿ ಕೆಳಗಡೆ ಬಂದ. ವಸಿಷ್ಠ ಬರ್ತಾ ಇರೋದನ್ನೇ ಕಾಯ್ತಾ ಇದ್ದ ವಾರುಣಿ, ಅಣ್ಣ ನಾನು ಹಾಸ್ಪಿಟಲ್ಗೆ ಬರ್ತೀನಿ, ಅದಿತಿಯನ್ನ ನೋಡಬೇಕು ಅಂತ ಅಂದ್ಲು. ಬೇಡವರು, ದಾನು ಆಂಟಿನೂ ಮನೇಲಿಲ್ಲ, ಅಮ್ಮ ಮನೆಯಲ್ಲಿ ಒಬ್ಬರೇ ಆಗ್ತಾರೆ, ಸಂಜೆ ಅಷ್ಟರಲ್ಲಿ ಬರ್ತಾರೆ ಅನ್ಸತ್ತೆ, ಬೇಕಾದರೆ ದಾನು ಆಂಟಿಗೆ ಕಾಲ್ ಮಾಡಿ ಮಾತಾಡು ಅಂತಂದ. ಅಣ್ಣನ ಮಾತಿಗೆ ಎದುರಾಡಲು ಆಗದೆ ಸರಿ ಅಣ್ಣ ಅಂತ ಸುಮ್ಮನಾದ್ಲು. ವರು, ನನಗೆ ತಿಂಡಿ ಬೇಡ, ಇವತ್ತು ಆಫೀಸಿನ ಕ್ಯಾಂಟೀನಲ್ಲೇ ಮಾಡ್ಕೋತೀನಿ, ಅಮ್ಮನಿಗೆ ತಿಂಡಿ ಕೊಟ್ಟು ಮಾತ್ರೆ ಕೊಡು, ನೀನು ತಿಂಡಿ ತಿಂದು ಓದ್ಕೋ ಆಯ್ತಾ ಅಂತ ಅವಳ ತಲೆಯನ್ನು ಸವರಿ ಹೋದ.
ಹಿಂದಿನ ದಿನ ವಾರುಣಿ ಹೇಳಿದ ಮಾತಿನಲ್ಲೂ ಅರ್ಥ ಇತ್ತಲ್ಲ, ಈಗ ಅದು ಸಾಹೇಬ್ರಿಗೆ ಜ್ಞಾನೋದಯ ಆದ ಹಾಗೆ ಕಾಣಿಸ್ತಾ ಇತ್ತು. ಒಂದು ಬಾಟಲ್ ಡ್ರಿಪ್ಸ್ ಮುಗೀತಾ ಇದ್ದ ಹಾಗೆ ನಿಧಾನವಾಗಿ ಕಣ್ಬಿಟ್ಟು ಸುತ್ತಲೂ ಒಮ್ಮೆ ನೋಡಿದ್ಲು. ತಾನಿರೋದು ರೂಮ್ನಲ್ಲಿ ಅಂತ ತಿಳಿತಾ ಇದ್ದಂತೆ ಎದ್ದೇಳೋಕೆ ನೋಡಿದ್ಲು. ಆದರೆ ಕೈ ಸಹಕಾರ ನೀಡಲಿಲ್ಲ. ಒಂದು ಕೈಗೆ ಇಂಜೆಕ್ಷನ್ ಹಾಕಿ ಡ್ರಿಪ್ಸ್ ಹಾಕಿದ್ರು. ಅಯ್ಯೋ, ನಂಗೇನಾಯಿತು ಅಂತ ಈ ಥರ ಡ್ರಿಪ್ಸ್ ಎಲ್ಲ ಹಾಕಿದ್ದಾರೆ ಅಂತ ಅಂದ್ಕೊಂಡೋಳು ಈಗ ಸರಿಯಾಗಿ ಸುತ್ತಮುತ್ತ ನೋಡ್ತಾ ಉಳಿದ್ಲು. ಈಗ ತಾನಿರೋದು ಆಸ್ಪತ್ರೆಯಲ್ಲಿ ಅಂತ ತಿಳಿದಿತ್ತು. ಡ್ರಿಪ್ಸ್ ಮುಗಿಯೋ ಹಂತಕ್ಕೆ ಬಂದಿದ್ದಾಗ ದಾನು ಅವರು ನರ್ಸನ್ನ ಕರ್ಕೊಂಡು ಬರೋಕೆ ಹೋಗಿದ್ರು. ಅವಳ ಪಕ್ಕದಲ್ಲಿ ಯಾರೂ ಇಲ್ಲದನ್ನು ಗಮನಿಸಿದ ಅದಿತಿಗೆ ಭಯ ಆಗಿತ್ತು. ನಾನು ಹೇಗಿಲ್ಲಿಗೆ ಬಂದೆ ಅಂತ ಎದ್ದು ಕೂರೋಕೆ ಪ್ರಯತ್ನ ಮಾಡ್ತಿದ್ಲು. ಎಡಗೈಗೆ ಡ್ರಿಪ್ಸ್ ಹಾಕಿದ್ರಿಂದ ಬಲಗೈಯನ್ನು ಬೆಡ್ ಮೇಲೆ ಇಟ್ಟು ಎದ್ದೇಳೋಕೆ ನೋಡಿದ್ಲು. ಬೆಡ್ನ ತುದಿಗೆ ಕೈ ಇಟ್ಟಿದ್ರಿಂದ ಜಾರಿ ಇನ್ನೇನು ಬಿದ್ದೆ ಅಂತ ಕಣ್ಣು ಮುಚ್ಚಿದವಳಿಗೆ ತಾನು ಬೀಳಲಿಲ್ಲ ಅಂತ ನಿಧಾನವಾಗಿ ಕಣ್ಬಿಟ್ಟಾಗ ಅವಳನ್ನು ತನ್ನ ಬಾಹುಗಳನ್ನು ಬಳಸಿ ಬೀಳದಂತೆ ಕಾಪಾಡಿದ್ದ ವಸಿಷ್ಠ. ವಸಿಷ್ಠನನ್ನ ಅಲ್ಲಿ ಕಂಡ ತಕ್ಷಣವೇ ಹುಲಿಯನ್ನ ಕಂಡ ಜಿಂಕೆಯಂತೆ ಹೆದರದ್ಲು ಅದಿತಿ. ದೊಡ್ಡ ಕಣ್ಣು ಬಿಟ್ಟು ಉಗುಳು ನುಂಗಿದ್ಲು. ಅವಳ ಈ ವರ್ತನೆ ಕಂಡು ವಸಿಷ್ಠನಿಗೆ ತನ್ನ ವರ್ತನೆ ಹೇಗೆ ಅವಳ ಮೇಲೆ ಪ್ರಭಾವ ಬೀರಿದೆ ಅಂತ ತಿಳಿದು ತನ್ನ ಮೇಲೆ ತನಗೆ ಕೋಪ ಬಂತು. ಕಾಮ್ ಡೌನ್ ಅದಿತಿ, ಯಾರೂ ಇಲ್ಲ ಅಂದರೆ ಯಾರಾದರೂ ಬರೋವರೆಗೂ ಕಾಯಬೇಕು ತಾನೇ. ಹೀಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಹೇಗೆ ಹೇಳು? ನಾನು ಬಂದೆ, ನೀನು ಹಿಡ್ಕೊಂಡೆ ಸರಿಯಾಯಿತು, ಇಲ್ದಿದ್ರೆ ಇಷ್ಟು ಹೊತ್ತಿಗೆ ಬಿದ್ದು ಮತ್ತಷ್ಟು ಪೆಟ್ಟು ಮಾಡ್ಕೋತಿದ್ದೆ ಅಂತ ಅವಳನ್ನು ಹಿಡಿದು ದಿಂಬಿನ ಸೆರೆ ಕೊಟ್ಟು ಕೂರಿಸ್ದ. ತುಂಬ ಮೃದುವಾಗಿ ಮಾತಾಡಿದ್ದ ಅದಿತಿ ಜೊತೆಗೆ. ಸರ್, ಅದು ಫೈಲು ನಿಮ್ಮ ರೂಮು ಅಂತ ತಡವರಿಸಿ ಹೇಳ್ತಾ ಇದ್ದವಳ ಬಾಯಿಗೆ ತನ್ನ ತೋರು ಬೆರಳನ್ನು ಅಡ್ಡ ಹಿಡಿದವನು, ಶ್, ಮಾತಾಡಬೇಡ ಈಗ ಅಂತ ಹೇಳಿ ಅವಳ ಕೈ ಹಿಡಿದು ಹೇಳೋ ಬೇಡವೋ ಅನ್ನುವಂತೆ I I am sorry Aditi ಅಂತಂದ. ಅದಿತಿಗೆ ವಸಿಷ್ಠನ ಮಾತುಗಳನ್ನು ಕೇಳಿ ನಂಬೋಕೆ ಸಾಧ್ಯ ಆಗಲಿಲ್ಲ. ಆದರೂ ಪರವಾಗಿಲ್ಲ ಸರ್, ನೀವ್ಯಾಕೆ ಸಾರಿ ಕೇಳಬೇಕು? ನಿಜವಾಗ್ಲೂ ನನಗೆ ರಾತ್ರಿ ಜೋರಾಗಿ ನಿದ್ದೆ ಬಂದಿತ್ತು ಸರ್. ತಾನು ಅಮ್ಮ ಬೇಡ ಅಂದರೂ ಕೇಳದೆ ಊಟ ಮಾಡಿಸಿದ್ದಕ್ಕೆ ನನಗೆ ಕಣ್ಣುಗಳು ಎಳೆದ್ವು. ಆದರೆ ಫೈಲ್ ವರ್ಕನ್ನು ಮುಗಿಸಿದ್ದೀನಿ ಸರ್, ನಿಮ್ಮ ರೂಮಿಗೆ ತಂದಿಡೋದನ್ನು ಮರ್ತೆ ಅಂತಂದ್ಲು. ಇಷ್ಟೆಲ್ಲ ಆದರೂ ಅವಳು ತನ್ನ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿದ್ದನ್ನು ಕೇಳಿದ ವಸಿಷ್ಠನಿಗೆ ಅವಳ ಮೇಲೆ ಹೆಮ್ಮೆಯಾದರೆ ತನ್ನ ಮೇಲೆ ಕೋಪ ಮೂಡ್ತು. ಅಷ್ಟರಲ್ಲಿ ನರ್ಸ್ ಬಂದು ಡ್ರಿಪ್ಸನ್ನು ತೆಗೆದಿದ್ರು. It's okay Aditi, ಈಗ ಏನಾದರೂ ತಿಂಡಿ ತಿಂದ್ಯಾ ಅಂತ ಕೇಳಿದವನ ಮಾತಿಗೆ ಇಲ್ಲ ಅಂತ ತಲೆ ಆಡಿಸಿ ತಲೆ ಕೆಳಗೆ ಮಾಡಿದ್ಲು. ನಿನ್ನೆ ಊಟದ ವಿಷಯಕ್ಕೆ ಅವನಂದ ಮಾತುಗಳು ನೆನಪಾದೊಡನೆ ಅವಳ ಕಣ್ಣಲ್ಲಿ ನೀರು ಜಮೆಯಾಗಿ ಕೆನ್ನೆ ಸೋಕ್ತು.
ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡೋನ ಹಾಗೆ, ಸಾರಿ ಅದಿತಿ, ನಿನ್ನೆ ನಿಂಗೆ ಊಟದ ವಿಷಯದಲ್ಲಿ ನಾನು ಆ ಥರ ಮಾತಾಡಬಾರ್ದಿತ್ತು ಅಂತಂದ. It's okay ಬಿಡಿ ಸರ್, ಚಿಕ್ಕೋಳಿದ್ದಾಗಿಂದನೂ ಹಂಗಿನ ಕೂಳು ತಿಂದೋಳಿಗೆ ನಿಮ್ಮ ಒಂದೇ ಒಂದು ಮಾತು ನನ್ನ ಮನಸ್ಸಿಗೆ ನಾಟಿಲ್ಲ. ಕೊಂಕು ನುಡಿಗಳು, ಚುಚ್ಚು ಮಾತುಗಳು, ವ್ಯಂಗ್ಯ ಎಲ್ಲವೂ ನನಗೆ ಅಭ್ಯಾಸ ಆಗಿದೆ. ಈಗೀಗ ಅದಕ್ಕೂ ನಾನಂದರೆ ಇಷ್ಟ ಆಗೋಗಿದೆ ಅಂತಂದ್ಲು ವಿಷಾದದ ನಗೆ ನಕ್ಕು. ಅವಳ ಮನಸ್ಸು ಎಷ್ಟರ ಮಟ್ಟಿಗೆ ಜಡಗಟ್ಟಿದೆ ಅನ್ನೋದನ್ನು ತಕ್ಕ ಮಟ್ಟಿಗೆ ಅರಿತುಕೊಂಡಿದ್ದ ವಸಿಷ್ಠ, ಇನ್ಮುಂದೆ ಇವಳಿಗೆ ನೋವಾಗೋ ಹಾಗೆ ಮಾತಾಡಬಾರ್ದು ಅಂತ ಆದಷ್ಟು ಖುಷಿಯಾಗಿ ಇರುವಂತೆ ನೋಡ್ಕೋಬೇಕು. ಅವಳ ಮನಸ್ಸಲ್ಲಿರೋ ನೋವನ್ನು ಕಡಿಮೆ ಮಾಡಿ ಫ್ರೆಂಡ್ಸ್ ಥರ ಇದ್ದು ಅವಳ ಒಳ್ಳೆಯದು ಕೆಟ್ಟದ್ದಕ್ಕೆ ನಾನು ನಿಲ್ಲಬೇಕು, ಅವಳು ಇಷ್ಟಪಟ್ಟವರ ಜೊತೆಗೆ ಅವಳನ್ನು ಸೇರಿಸ್ಬೇಕು ಅಂತ ನಿರ್ಧಾರ ಮಾಡ್ದ. ಸರಿ, ಈಗ ಮೊದಲು ಏನಾದರೂ ತಿನ್ನುವಂತೆ ಇರು, ನಾನು ತಿಂಡಿ ತರ್ತೀನಿ ಅಂತ ಎದ್ದೇಳು ಅಷ್ಟರಲ್ಲಿ ಅಲ್ಲಿಗೆ ಬಂದ ದಾನು ಅವರ ಕೈಯಲ್ಲಿ ತಿಂಡಿ ಇತ್ತು. ಆಂಟಿ ಎಲ್ಲಿ ಹೋಗಿದ್ರಿ ಕೇಳ್ದ ವಸಿಷ್ಠ. ಇವಳ್ದು ಡ್ರಿಪ್ಸ್ ಮುಗ್ದಿತ್ತು ಕಣಪ್ಪ, ಅದಕ್ಕೆ ನರ್ಸ್ನ ಕರ್ಕೊಂಡು ಬರೋಣ ಅಂತ ಹೋದೆ. ಅವರ ಜೊತೆ ಬರೋವಾಗ ನೀನದಾಗಲೇ ಬಂದಿದ್ದೆ, ಅದಕ್ಕೆ ನಾನು ಇವಳಿಗೆ ತಿಂಡಿ ತರೋಣ ಅಂತ ಹೋದೆ. ಈಗ ಇವಳಿಗೆ ತಿಂಡಿ ತಿನ್ನಿಸಿ ನಾನು ಕೂಡ ತಿಂಡಿ ತಿನ್ನೋಕೆ ಹೋಗ್ತೀನಿ ಅಂತ ಹೇಳಿದ್ರು ದಾನು. ದಾನು ಅವರ ಕೈಯಲ್ಲಿದ್ದ ತಿಂಡಿಯನ್ನು ತಗೊಂಡ ವಸಿಷ್ಠ, ಆಂಟಿ ಟೈಮ್ ಆಗಲೇ ಹನ್ನೊಂದು ಗಂಟೆ ದಾಟಿದೆ, ನೀವು ಕೂಡ ಮೊದಲು ತಿಂಡಿ ತಿನ್ನಿ, ನಾನು ನೋಡ್ಕೋತೀನಿ ಅಂತ ಹೇಳ್ದ. ದಾನು ಅವರಿಗೆ ಯಾವ ವಿಷಯವೂ ತಿಳಿದೇ ಇದ್ದಿದ್ರಿಂದ ಸರಿನಪ್ಪ ಅಂತ ಹೋದ್ರು. ತಿಂಡಿ ಪ್ಯಾಕೆಟ್ ತೆಗೆದ ವಸಿಷ್ಠ ಅದಿತಿ ಮುಂದೆ ತುತ್ತಿಡ್ದ. ಸರ್, ನನ್ನ ಕೈಗೇನೂ ಆಗಿಲ್ಲ ಕೊಡಿ, ನಾನೇ ತಿಂತೀನಿ, ಎಡಗಡೆ ಕೈಗೆ ತಾನೇ ಸೂಜಿ ಚುಚ್ಚಿರೋದು ಅಂತ ಹೇಳಿದ್ಲು. ಅವಳ ಮಾತಿನಿಂದ ಅವನಿಗೇನು ಅನ್ನಿಸ್ಲಿಲ್ಲ. ಈಗ ತಿಂತೀಯೋ ಇಲ್ವೋ ಅಂತ ಹುಸಿ ಗದರ್ದಾಗ ಹೆದರ್ದೋಳು ಬಾಯಿ ತೆರೆದ್ಲು. ಅವನು ಕೊಟ್ಟ ಅಷ್ಟೂ ತುತ್ತನ್ನ ಮರು ಮಾತಾಡದೆ ತಿಂದ್ಲು ಅದಿತಿ. ಹುಷಾರಿಲ್ದೇ ಇರೋಳು ಅಂತಾನೂ ನೋಡದೆ ಬೈತಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲೇ ವಿನಃ ಬಾಯಿ ಬಿಟ್ಟು ಹೇಳಲಿಲ್ಲ ಅದಿತಿ. ಅವಳ ಬಾಯಿ ಒರೆಸಿ ಡಾಕ್ಟರ್ ಕೊಟ್ಟಿದ್ದ ಮಾತ್ರೆಯನ್ನ ಅವಳಿಗೆ ನುಂಗಿಸ್ತೋನು, ಈಗ ನೀನು ಮಲಗಿ ರೆಸ್ಟ್ ಮಾಡು, ಮಧ್ಯಾಹ್ನ ಅಷ್ಟರಲ್ಲಿ ಜ್ವರ ಬಿಟ್ಟರೆ ಮನೆಗೆ ಕಳಿಸ್ತಾರಂತೆ ಅಂತಂದ. ಅವನ ಮಾತಿಗೆ ಏನೊಂದು ಹೇಳ್ದೆ ಇರೋಳು ಸುಮ್ಮನೆ ಕಣ್ಮುಚ್ಚಿದ್ಲು. ನಿನ್ನೆಯಿಂದ ಸರಿಯಾಗಿ ನಿದ್ರೆ ಆಗದೆ ಇದ್ದಿದ್ದಕ್ಕೂ, ಮಾತ್ರೆ ಇಂಜೆಕ್ಷನ್ ಪವರ್ಗೂ, ಹೊಟ್ಟೆ ತುಂಬಿದ್ದಕ್ಕೂ ದಿಂಬಿಗೆ ತಲೆ ಕೊಟ್ಟ ನಿಮಿಷಗಳಲ್ಲೇ ನಿದಿರೆಗೆ ಜಾರದ್ಲು. ಅವಳ ಉಸಿರಾಟದ ಏರಿಳಿತವೇ ಹೇಳ್ತಾ ಇತ್ತು ಅವಳು ನಿದ್ದೆ ಮಾಡ್ತಿದ್ದಾಳೆ ಅಂತ. ಅವಳ ಮುಖವನ್ನೇ ದಿಟ್ಟಿಸಿ ನೋಡ್ತಾ ಇದ್ದ ವಸಿಷ್ಠ. ಆ ಮುದ್ದಾದ ಮುಖದಲ್ಲಿ ಯಾವ ಮೋಸ ಕಪಟತೆಯೂ ಅವನಿಗೆ ಕಾಣಿಸ್ಲಿಲ್ಲ.
ಅಲ್ಲ, ನಂಗ್ಯಾಕೆ ಅವನು ಅದಿತಿಯ ಲವ್ವರ್ ಅಂತ ಅನ್ಸೋಕೆ ಶುರುವಾಗಿದ್ದು? ಅವನನ್ನು ನೋಡಿ ನನಗೆ ಯಾಕೆ ಜಲಸ್ಸಾಗಿದ್ದು? ಜ್ವರ ಬಂದಾಗ ನಾನು ಯಾಕೆ ಅಷ್ಟೆಲ್ಲ ಒದ್ದಾಡಿದ್ದು? ನನ್ನ ಮನಸ್ಸು ಯಾಕೆ ಅಷ್ಟು ಹಿಂಸೆ ಪಡ್ತು? ಹಿಂದಿನ ದಿನ ರಾತ್ರಿ ಅವಳಿಗೆ ನೋವು ಕೊಟ್ಟು ಬಂದು ನಾನು ಯಾಕೆ ಹಿಂಸೆ ಅನುಭವಿಸ್ದೆ? ಇದಕ್ಕೆಲ್ಲ ಏನಂತ ಹೆಸರು? ಆ ಹುಡುಗ ಅದಿತಿಗೆ ಪರಿಚಯದವನು ಯಾಕಾಗಿರಬಾರ್ದು? ಅವಳ ಊರಿನೋನು ಆಗಿರ್ಬೋದಲ್ವಾ? ಆದರೆ ಅದಿತಿಯನ್ನು ಬೇರೆ ಹುಡುಗನ ಜೊತೆ ಕಲ್ಪಿಸಿಕೊಳ್ಳೋಕೆ ನನ್ನಿಂದ ಯಾಕೆ ಸಾಧ್ಯ ಆಗಲಿಲ್ಲ ಅಂತ ಅವಳ ಪಕ್ಕದಲ್ಲಿದ್ದ ಚೇರ್ನಲ್ಲಿ ಕೂತು ಯೋಚಿಸ್ತಾ ಇರುವಾಗ ಪ್ರೀತಿ ಅಂತ ಅವನ ಮನಸ್ಸು ಉಸುರಿತು. ವಾಟ್, ಪ್ರೀತಿನಾ ಅಂತ ತನ್ನಲ್ಲೇ ಹೇಳ್ಕೊಂಡವನಿಗೆ ಮನಸ್ಸು ಮತ್ತೊಮ್ಮೆ ಹೇಳ್ತು, ಹೌದು, you are in love with Aditi ಅಂತ. ಕೊನೆಗೂ ನಮ್ಮ ಹುಡುಗ ಪ್ರೀತಿಯಲ್ಲಿ ಬಿದ್ದ, ಅದು ಕೂಡ ಅವನ ಹೆಂಡತಿ ಜೊತೆಗೇನೆ. ಹಾಗಾದರೆ ವಸಿಷ್ಠನ ಪ್ರೀತಿಯನ್ನು ಅದಿತಿ ಒಪ್ಕೋತಾಳ? ಕೇವಲ ಗಂಡ ಹೆಂಡತಿಯಾಗಿರೋಣ ಅಂತ ಅಂದಾಗ ಒಪ್ಪದೆ ಇರೋಳು ಈಗ ಪ್ರೀತಿ ಅಂತ ಹೇಳಿದಾಗ ನಿಜವಾಗ್ಲೂ ಒಪ್ಕೊಂಡು ವಸಿಷ್ಠನ ಜೊತೆಗೆ ಜೀವನ ಸಾಗಿಸೋಕೆ ಮುಂದಾಗ್ತಾಳ? ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು.